ಸ್ನೇಹಿತರೆ, ಗಾಡ್ ಆಫ್ ಹಿಸ್ಟ್ರಿಗೆ ತಮ್ಮೆಲ್ಲರಿಗೂ ಸುಸ್ವಾಗತ. ವೀಕ್ಷಕರೇ, ಒಂದು ದಿನ ಶನಿದೇವನಿಂದ ಗಣೇಶನ ರುಂಡ ಕತ್ತರಿಸಿ ಶ್ರೀಕೃಷ್ಣನ ಗೋಲೋಕದಲ್ಲಿ ಹಾರಿಬಿತ್ತು. ರುಂಡವಿಲ್ಲದ ಗಣೇಶನ ಮುಂಡವನ್ನು ಕಂಡ ದೇವಿ ಪಾರ್ವತಿ ಕಿರುಚಾಡುತ್ತಾ ಕೂಗಾಡುತ್ತಾ ಗೋಳಾಡಿ ಮೂರ್ಛಿತಳಾದಳು. ರಕ್ತಸಿಕ್ತವಾದ ಗಣಪನ ಮುಂಡವನ್ನ ನೋಡಿ ದೇವತೆಗಳು ಗೊಂಬೆಗಳಂತಾದರು. ಈ ಭಯಾನಕ ದುರ್ಘಟನೆಯನ್ನು ಕಂಡ ವಿಷ್ಣುದೇವ ಕೂಡಲೇ ಗರುಡವನ್ನೇರಿ ಕೈಲಾಸದಿಂದ ಉತ್ತರಕ್ಕಿರುವ ಪುಷ್ಪಭದ್ರ ನದಿ ತೀರಕ್ಕೆ ಬಂದು ಅಲ್ಲಿದ್ದ ಕಾಡಾನೆಯ ತಲೆಯನ್ನ ಸುದರ್ಶನದಿಂದ ಛೇದಿಸಿ ಆ ಗಜರುಂಡವನ್ನ ಗಣಪನ ಮುಂಡಕ್ಕೆ ಜೋಡಿಸಿ ಒಮ್ಮೆ ಹುಂ ಎಂದು ಶ್ರೀಹರಿ ಉಚ್ಚರಿಸಿದನು. ಸ್ನೇಹಿತರೆ, ಮುಂದೆ ಏನಾಯ್ತು? ವಿಷ್ಣುದೇವ ಬಾಲಗಣಪನಿಗೆ ಮರುಜೀವ ನೀಡಿದನೆ. ತನ್ನ ಮಗನನ್ನ ಕೊಂದ ಶನಿದೇವನನ್ನ ದೇವಿ ಪಾರ್ವತಿ ಶಪಿಸಿದರೆ ಅಥವಾ ಶಿಕ್ಷಿಸಿದರೆ? ಶನಿದೇವನ ವಕ್ರದೃಷ್ಟಿ ಶನಿದೇವನನ್ನೇ ಕುಂಟನಾಗಿಸಿದ್ದು ಹೇಗೆ? ಬನ್ನಿ ತಿಳಿಯೋಣ. ಸ್ನೇಹಿತರೆ, ಶಿವಪುರಾಣದ ಪ್ರಕಾರ ಶ್ವೇತಕಲ್ಪದಲ್ಲಿ ಗಣೇಶನ ರುಂಡವನ್ನ ಛೇದಿಸಿದ್ದು ಸಾಕ್ಷಾತ್ ಶಿವಪರಮಾತ್ಮ. ಬ್ರಹ್ಮವೈವರ್ತ ಪುರಾಣದ ಪ್ರಕಾರ ರಥಾಂತರ ಕಲ್ಪದಲ್ಲಿ ಗಣೇಶನ ರುಂಡವನ್ನ ಛೇದಿಸಿದ್ದು ಸಾಕ್ಷಾತ್ ಶನಿದೇವ ಸ್ವಾಮಿ. ಸ್ನೇಹಿತರೆ, ಈ ಮಾಹಿತಿಗಳು ಬ್ರಹ್ಮವೈವರ್ತ ಪುರಾಣ ಗಣಪತಿ ಖಂಡ ಅಧ್ಯಾಯ ಹನ್ನೊಂದು ಮತ್ತು ಹನ್ನೆರಡರಲ್ಲಿದೆ. ರಥಾಂತರ ಕಲ್ಪದಲ್ಲಿ ಶಿವಪಾರ್ವತಿಯ ಪುತ್ರನಾಗಿ ಗಣೇಶ ಸ್ವಾಮಿ ಜನ್ಮ ತಾಳಿದನು. ಬಾಲಗಣಪನ ದರ್ಶನಕ್ಕಾಗಿ ದೇವತೆಗಳೆಲ್ಲ ಆಗಮಿಸಿದ್ದರು. ಅದರಂತೆ ಶನಿದೇವರು ಸಹ ಕೈಲಾಸಕ್ಕೆ ಆಗಮಿಸಿದ್ದನು. ಶನಿದೇವ ಸಂತಸದಿಂದ ಕೈಲಾಸದೊಳಗೆ ಪ್ರವೇಶಿಸಿ ಇನ್ನೇನು ಗಣಪನ ಹತ್ತಿರ ತಲುಪುತ್ತಿದ್ದಂತೆ ತನಗಿರುವ ವಕ್ರದೃಷ್ಟಿಯ ಶಾಪದ ನೆನಪಾಗಿ ತಕ್ಷಣವೇ ತಲೆ ತಗ್ಗಿಸಿ ನಿಂತನು. ಶನಿದೇವನ ಈ ವರ್ತನೆಯನ್ನ ನೋಡಿ ಜಗನ್ಮಾತೆ, ಪುತ್ರ ಶನಿದೇವ, ಇದೇಕೆ ತಲೆಬಾಗಿ ನಿಂತೆ? ಹತ್ತಿರ ಬಂದು ಬಾಲಗಣಪನನ್ನ ನೋಡು ಎಂದರು. ಆಗ ಶನಿ ಮಹಾತ್ಮ, ಮಾತಾ, ನನಗೆ ವಕ್ರದೃಷ್ಟಿಯ ಶಾಪವಿದೆ. ಆ ಶಾಪದ ನಿಯತಿಯಂತೆ ನಾನು ಯಾರನ್ನಾದರೂ ನೋಡಿದರೆ ತಕ್ಷಣವೇ ಆ ವ್ಯಕ್ತಿ ಮರಣಿಸುವನು ಮಾತಾ ಎಂದನು. ಈ ವಿಷಯ ಕೇಳಿ ಆಶ್ಚರ್ಯಚಕಿತರಾದ ಜಗನ್ಮಾತೆ ವಕ್ರದೃಷ್ಟಿ ಶಾಪದ ಬಗ್ಗೆ ವಿವರವಾಗಿ ತಿಳಿಸುವಂತೆ ಹೇಳಿದರು. ಶನಿ ಮಹಾತ್ಮ ದೇವಿಯ ಕೋರಿಕೆಯಂತೆ ತನ್ನ ಶಾಪದ ವಿಚಾರಗಳನ್ನ ತಿಳಿಸಲಾರಂಭಿಸಿದನು. ಮಾತಾ, ನಾನು ಕೃಷ್ಣ ಭಕ್ತ. ಕೃಷ್ಣನ ಭಕ್ತಿ ಧ್ಯಾನಗಳಿಲ್ಲದೆ ನಾನಿರಲಾರೆ. ಹೀಗೊಂದು ದಿನ ನಾನು ಕೃಷ್ಣ ಧ್ಯಾನದಲ್ಲಿ ಲೀನನಾಗಿದ್ದ ಸಮಯದಲ್ಲಿ ನನ್ನ ಪತ್ನಿ ಮಂದಾದೇವಿ ಪುತ್ರ ಸಂತಾನದ ಉದ್ದೇಶದಿಂದ ನನ್ನತ್ತ ಬಂದಳು. ಆ ಸಮಯದಲ್ಲಿ ಆಕೆ ಎಷ್ಟೇ ಪ್ರಯತ್ನಿಸಿದರೂ ನಾನು ಕೃಷ್ಣ ಧ್ಯಾನದಿಂದ ಹೊರಬರಲಿಲ್ಲ. ಇದರಿಂದ ಆಕೆ ನಿರಾಸೆಗೊಂಡು ಕ್ರೋಧಿತಳಾಗಿ ನನ್ನನ್ನು ಕಣ್ಣೆತ್ತಿಯೂ ನೋಡದ ಕಾರಣ ನೀನು ನೋಡಿದ್ದೆಲ್ಲ ನಾಶವಾಗಲಿ ಎಂದು ಶಪಿಸಿಬಿಟ್ಟಳು. ಹೀಗೆ ಶನಿ ಮಹಾತ್ಮ ಜಗನ್ಮಾತೆಗೆ ತನ್ನ ಶಾಪದ ಬಗ್ಗೆ ತಿಳಿಸಿದನು. ಶನಿದೇವನ ಶಾಪದ ವಿಚಾರ ತಿಳಿದ ಜಗನ್ಮಾತೆ ಈಶ್ವರನ ನಿರ್ಣಯದಂತೆ ಆತನಾಡಿಸುವ ವಿಧಿಯಾಟಗಳಂತೆ ನಾವಾಡಬೇಕು ಪುತ್ರ, ಹೆದರದೆ ನನ್ನ ಪುತ್ರನನ್ನ ನೋಡೆಂದು ಪಾರ್ವತಿ ದೇವಿ ಶನಿ ಮಹಾತ್ಮನನ್ನ ಒತ್ತಾಯಿಸಿದರು. ಆಕೆಯ ಒತ್ತಾಯಕ್ಕೆ ಮಣಿದ ಶನೇಶ್ವರ ಸ್ವಾಮಿ ಎಡಗಣ್ಣ ಕುಡಿನೋಟದಿಂದ ಗಣೇಶನ ಮುಖ ನೋಡಿದನು. ಕೂಡಲೇ ಶನಿದೇವನ ವಕ್ರದೃಷ್ಟಿ ಗಣೇಶನ ರುಂಡವನ್ನ ಛೇದಿಸಿತ್ತು. ಈ ಭಯಾನಕ ಸಮಸ್ಯೆಯನ್ನ ನಿವಾರಿಸಲು ಶ್ರೀಹರಿ ಆನೆಯ ರುಂಡವನ್ನ ಬಾಲಗಣಪನ ಮುಂಡಕ್ಕೆ ಜೋಡಿಸಿ ಒಮ್ಮೆ ಹುಂ ಎಂದು ಉಚ್ಚರಿಸಿದನು. ಆ ಮಂತ್ರಶಕ್ತಿಯ ಪ್ರಭಾವದಿಂದ ಗಣಪ ಮರುಜೀವ ಪಡೆದು ಅಮ್ಮ ಅಮ್ಮ ಎಂದು ಅಳತೊಡಗಿದನು. ಗಣಪ ಮರುಜೀವಂತನಾಗಿರುವುದನ್ನು ಕಂಡು ಸಂತಸಳಾದ ಪಾರ್ವತಿ ದೇವಿ ಇದ್ದಕ್ಕಿದ್ದಂತೆ ಶನಿ ಮಹಾತ್ಮನ ಮೇಲೆ ಕ್ರೋಧಗೊಂಡಳು. ನನ್ನ ಕಂದನ ಈ ದುಸ್ಥಿತಿಗೆ ಕಾರಣನಾದ ಶನಿದೇವ, ನನ್ನ ಪುತ್ರ ಹೇಗೆ ರುಂಡ ಕಳೆದುಕೊಂಡನು ಹಾಗೆಯೇ ನೀನು ಅಂಗಹೀನನಾಗೆಂದು ಜಗನ್ಮಾತೆ ಶಪಿಸಿಬಿಟ್ಟರು.
ಅಂಗಹೀನನಾಗು ಎಂದರೆ ದೇಹದ ಯಾವುದಾದರೂ ಒಂದು ಭಾಗ ಕತ್ತರಿಸಿ ಹೋಗಲಿ ಎಂದರ್ಥ. ಜಗನ್ಮಾತೆಯ ಶಾಪದ ವಿಚಾರ ತಿಳಿದು ಕ್ರೋಧಿತರಾಗಿ ಯಮ, ಸೂರ್ಯ, ಕಶ್ಯಪರು ಧಾವಿಸಿ ಬಂದು ಪಾರ್ವತಿ ದೇವಿಯನ್ನೇ ಶಪಿಸಲು ಮುಂದಾದರು. ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತ ಬ್ರಹ್ಮದೇವ ಮಧ್ಯ ಪ್ರವೇಶಿಸಿ, ಮಾತಾ, ವಿಧಿಯಾಟದಂತೆ ಎಲ್ಲವೂ ನಡೆದಿದೆ. ಅಮ್ಮ ಜಗನ್ಮಾತೆ, ಶನಿದೇವ ತನ್ನ ಶಾಪದ ಕುರಿತಾಗಿ ನಿಮಗೆ ಮೊದಲೇ ತಿಳಿಸಿದ್ದಾನೆ. ಹೀಗಿದ್ದರೂ ಗಣೇಶನನ್ನ ನೋಡುವಂತೆ ಒತ್ತಾಯಿಸಿದ್ದು ನೀವೇ. ಇಲ್ಲಿ ಶನಿದೇವನ ಯಾವುದೇ ತಪ್ಪಿಲ್ಲ. ಹಾಗಾಗಿ ಈ ಸಮಸ್ಯೆಗೆ ಪರಿಹಾರ ತಿಳಿಸಿ ಎಂದರು ಬ್ರಹ್ಮ. ಆಗ ಜಗನ್ಮಾತೆ ತನ್ನ ಶಾಪದ ತೀವ್ರತೆಯನ್ನ ಕಡಿಮೆಗೊಳಿಸಿ ಶನಿದೇವ ಸ್ವಲ್ಪ ಕುಂಟನಾಗುವಂತೆ ಮಾಡಿ ಈ ಸಮಸ್ಯೆಗಳನ್ನ ಅಂತ್ಯಗೊಳಿಸಿದರು. ಇದಿಷ್ಟು ರಥಾಂತರ ಕಲ್ಪದಲ್ಲಿ ನಡೆದ ಶನಿದೇವನ ಸತ್ಯ ಘಟನೆಗಳಾಗಿವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಸರ್ವರಿಗೂ ಮಂಗಳವಾಗಲಿ.